ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಕನಕಗಿರಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯಾಧ್ಯಕ್ಷ ಶರಣಪ್ಪ ದೊಡ್ಡಮನಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆ ನಡೆಸುವ ವೇಳೆ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಅವರಿಗೆ ರೈತ ಮುಖಂಡರು ಬೇಡಿಕೆಗಳ ಪಟ್ಟಿಯನ್ನು ನೀಡಿ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮೈಸೂರು ಜಿಲ್ಲೆ ಸಂಚಾಲಕರಾದ ಮಂಜುನಾಥ್ ಆರ್ ಗೌಡ, ಮೈಸೂರು ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ರಫಿಯುಲ್ಲಾ, ಹುಣಸೂರು ತಾಲೂಕು ಅಧ್ಯಕ್ಷರಾದ ಜಯರಾಮ್ ಗೌಡ, ಪ್ರಕಾಶ್, ಪಿಂಜಳ್ಳಿ ನಾಗರಾಜ್ ಗೌಡ ಸೇರಿದಂತೆ ನೂರಾರು ರೈತ ಮುಖಂಡರು ಹಾಜರಿದ್ದರು.
ಈ ಮನವಿಯನ್ನು ಕೊಡ್ತಾ ಇದ್ದೀವಿ. ಇದು ಸಂಬಂಧಪಟ್ಟ ಇಲಾಖೆಗೆ ರವಾನೆ ಮಾಡಿ ನ್ಯಾಯ ಕೊಡಿಸೋದಕ್ಕೆ ಮಾನ್ಯ ತಹಸೀಲ್ದಾರ್ ಇಲಾಖೆಯಿಂದ ಏನೇನು ಇದರಲ್ಲಿ ಅಂಶಗಳಿದಾವ ಅವನ್ನ ಪೂರ್ಣಗೊಳಿಸ್ಬೇಕಂತೇಳಿ ಮಾನ್ಯ ತಹಸೀಲ್ದಾರ್ ಈ ಒಂದು ಉದ್ದೇಶಿಸಿ ಎರಡು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಸಹ ದಯವಿಟ್ಟು ನೀವು ಬನ್ನಿ ಅಂತ ಹೇಳ್ತಾ ನಮ್ಮ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಎಲ್ಲ ಸೇರಿ ನಾವು ಒಂದು ಏಳ್ನೂರು ಎಂಟ್ನೂರು ಕಿಲೋಮೀಟರ್ ದೂರದಿಂದ ನಮ್ಮ ರೈತರಿಗಾಗಿ ನಾವು ಇಲ್ಲಿ ಬಂದೀವಿ. ನಾವು ಆ ಪಕ್ಷ ಈ ಪಕ್ಷ ಪಕ್ಷ ಪರ ಯಾವುದೂ ಇಲ್ಲ. ನಮ್ಮ ರೈತ ಹಸಿರು, ಈ ಹಸಿರೇ ಉಸಿರು ಅನ್ನೋದನ್ನ ಮನದಟ್ಟು ಮಾಡ್ಕೊಂಡು ಯಾವುದೇ ರಾಜಕಾರಣಿ ಆಗಿರ್ಬೋದು, ಯಾವುದೇ ಪಕ್ಷದವರಾಗಿರ್ಬೋದು, ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರಗಳಾಗಿರ್ಬೋದು, ತಾಲೂಕಿನಲ್ಲಿ ಇರ್ತಕ್ಕಂಥ ತಾಲೂಕು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಹಾಗೂ ಮೈನು ಡಿ ಸಿ ಆಫೀಸ್ಗಳಲ್ಲಿ ರೈತರ ಕೆಲಸಗಳು ಅತಿ ಹೆಚ್ಚು ಬಾಕಿ ಉಳ್ತಾ ಇರ್ತಕ್ಕಂಥದ್ದು ಆ ಜಿಲ್ಲೆಯ ಜಿಲ್ಲಾಧಿಕಾರಿ ಮಟ್ಟದಲ್ಲಿ. ನಾನು ಏನ್ ಹೇಳ್ತಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಈ ರೈತರುಗಳು ನಿಮ್ಗೋಸ್ಕರ ದುಡಿದು ಪಟ್ಟಣಗಳಿಗೆ, ನಿಮ್ಮ ಹೊರದೇಶಕ್ಕೂ ಸಹ ನಮ್ಮ ರೈತರಿಂದ ಸಪ್ಲೈ ಮಾಡಿ ಅದರಿಂದ ಬೇಕಾದಷ್ಟು ಸಾವಿರಾರು ಕೋಟಿ ಆದಾಯವನ್ನ ನೀವು ಸರ್ಕಾರಗಳು ಮಾಡ್ಕೋತಾವೆ. ಅಂತದ್ರಲ್ಲಿ ಸೈ ರೈತರ ಬೇಡಿಕೆಗಳನ್ನ ಈಡೇರ್ಸಕ್ಕೆ ನಿಮ್ಗೆ ಏನ್ ಬಂದದೆ? ಆ ರೈತರುಗಳು ಏನ್ ಮಾಡ್ತಾರೆ ಅಂತ ಗೊತ್ತಾ? ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿ ರೈತರು ದಂಗೆ ಎದ್ರೆ ನಿಮ್ಮ ಸರ್ಕಾರ ಒಂದು ಗಂಟೆ ಇರಲ್ಲ, ಒಂದೇ ಒಂದು ಗಂಟೆ ಇರಲ್ಲ. ಆ ಸರ್ಕಾರನ ರೈತರು ನೆಲಸಮ ಮಾಡಕ್ ಹೋಯ್ತಾರೆ, ರೈತರು ಎತ್ತಿಡಿಯಕ್ ಹೋಯ್ತಾರೆ. ರೈತನೇ ಈ ದೇಶದ ಬೆನ್ನೆಲುಬು ಅನ್ನೋದನ್ನ ಅರ್ಥ ಮಾಡ್ಕೊಂಡು ರೈತರ ಕಷ್ಟವನ್ನ ಆದಷ್ಟು ಬೇಗ ನೀವು ಪರಿಹರಿಸ್ಕೊಟ್ರೆ ನಿಮ್ಗೆ ಒಳ್ಳೇದು ಅಂತ ನಮ್ಮ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಹೇಳ್ತಾ, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ನನ್ನ ರೈತ ಬಂಧುಗಳಿಗೆ ನಮಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕಿಸಾನ್.